ಎಎನ್ಎಂಎನ್ ನ್ಯೂಸ್ಗೆ ಸ್ವಾಗತ. ಕುರುಬೂರು ಸೊಸೈಟಿಯಲ್ಲಿ ಅವ್ಯವಹಾರ ತನಿಖೆಗೆ ಆಗ್ರಹ. ಚಿಂತಾಮಣಿ ತಾಲೂಕಿನ ಕುರುಬೂರು ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸಹಕಾರ ಸಂಘದಲ್ಲಿ ಸಾಲ ಹಾಗೂ ಬಡ್ಡಿ ಮನ್ನಾ ಯೋಜನೆಯಡಿಯಲ್ಲಿ ಲಕ್ಷಾಂತರ ರೂಪಾಯಿ ಹಣ ದುರುಪಯೋಗವಾಗಿದೆ ಎಂದು ಸಂಘದ ಮಾಜಿ ನಿರ್ದೇಶಕರಾದ ದೊಡ್ಡಮುನಿ ವೆಂಕಟಪ್ಪ ಮತ್ತು ಕೆಎನ್ ಚಂದ್ರಶೇಖರಗೌಡ ಆರೋಪಿಸಿದರು. ಅವರು ನಗರದ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಅವರು, ಸದರಿ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾದ ವೆಂಕಟೇಶಮೂರ್ತಿರವರು ಸಂಘದಲ್ಲಿ ಮೃತಪಟ್ಟಿರುವ ಹಾಗೂ ಬೆನಾಮಿ ಹೆಸರುಗಳಲ್ಲಿ ನಕಲು ಖಾತೆಗಳನ್ನು ತೆಗೆದು ಎರಡು ಸಾವಿರದ ಆರು ಏಳರ ರಾಜ್ಯ ಸರ್ಕಾರ ಬಡ್ಡಿ ಮನ್ನಾ ಯೋಜನೆಯಡಿಯಲ್ಲಿ ಮತ್ತು ಎರಡು ಸಾವಿರದ ಎಂಟು ಮತ್ತು ಒಂಬತ್ತನೇ ಸಾಲಿನ ಕೇಂದ್ರ ಸರ್ಕಾರದ ಸಾಲ ಹಾಗೂ ಬಡ್ಡಿ ಮನ್ನಾ ಯೋಜನೆಯಡಿಯಲ್ಲಿ ಸಾಲ ಮತ್ತು ಬಡ್ಡಿ ಬಿಡುಗಡೆಯಾಗಿರುವ ಮತ್ತು ಸಿದ್ದರಾಮಯ್ಯ ಸರ್ಕಾರದ ಸಾಲದ ಮನ್ನಾದಲ್ಲಿ ಅವ್ಯವಹಾರ ನಡೆದಿದೆ ಎಂದರು. ಸಂಘದಲ್ಲಿ ಸದಸ್ಯರಿಗೆ ಷೇರು ಪ್ರಮಾಣ ಪತ್ರ ವಿತರಿಸಿಲ್ಲ, ಷೇರು ಕುಳುವಾರು ಪಟ್ಟಿ ತಯಾರಿಸಿ ಕಟ್ಟಿಲ್ಲ, ಸರ್ಕಾರದ ಸಾಲ ಮತ್ತು ಸಹಾಯಧನಗಳ ಬಗ್ಗೆ ಮಾಹಿತಿ ಇಟ್ಟಿಲ್ಲ, ಸರ್ವ ಸದಸ್ಯರ ಪಟ್ಟಿ ತಯಾರಿಸಿಲ್ಲ ಮತ್ತು ಸದಸ್ಯರು ಷೇರು ಲೆಡ್ಜರ್ ಸಹ ಇಟ್ಟಿಲ್ಲವೆಂದು ದೂರಿದರು.
ಕೆಸಿಸಿ ಸಾಲ ಕುಳುವಾರ ಪಟ್ಟಿ, ಠೇವಣಿ ಮೇಲಿನ ಸಾಲದ ಕುಳುವಾರ ಪಟ್ಟಿ ಇಲ್ಲ. ಡಿಸಿಸಿ ಬ್ಯಾಂಕ್ ಸಿಸಿಎಲ್ ಖಾತೆ ತೆಗೆದಿಲ್ಲ. ಸಾಲ ಕೈರಿಗೆ ಮೂವತ್ನಾಲ್ಕು ಲಕ್ಷ ರುಗಳ ಠೇವಣಿಗಳ ಪಟ್ಟಿ, ಸರ್ಕಾರದ ಸಾಲ ಮತ್ತು ಸಹಾಯಧನಗಳ ಕುಳುವಾರ ಪಟ್ಟಿ ಇಟ್ಟಿಲ್ಲ. ಸರ್ಕಾರದ ನಗದು ಶುಲ್ಕ ಭದ್ರತೆ ಪಡೆಯಲು ನಿಬಂಧಕರ ಆದೇಶ ಪಡೆದಿಲ್ಲ ಮತ್ತು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನಲ್ಲಿ ಷೇರು ಪಡೆದಿರುವ ದೃಢೀಕರಣ ಪತ್ರ ಸಹ ಪಡೆದಿಲ್ಲವೆಂದು ದೂರಿದರು.
ಎರಡು ಸಾವಿರದ ಹದಿನಾಲ್ಕು ಹದಿನೈದು ಮತ್ತು ಎರಡು ಸಾವಿರದ ಹದಿನೈದು ಹದಿನಾರನೇ ಸಾಲಿನ ವಾರ್ಷಿಕ ಮಹಾಸಭೆಗಳನ್ನು ನಡೆಸದೆ ಖರ್ಚು ಮಾಡಿರುವುದಾಗಿ ಲೆಕ್ಕ ಪರಿಶೋಧನೆಯಲ್ಲಿ ಸುಳ್ಳು ಮಾಹಿತಿ ನೀಡಿದ್ದಲ್ಲದೆ, ಕುರುಬೂರು ಸಂಘದಿಂದ ಸುಮಾರು ಆರು ಸೊಸೈಟಿಗಳಿಗೆ ಎರಡೂವರೆ ಕೋಟಿಗೂ ಹೆಚ್ಚು ಹಣವನ್ನು ಸಾಲಗಳ ಮುಂಗಡ ನೀಡಿದ್ದು ಕಲಂ ಅರವತ್ತರ ನಂತೆ ಪಾಲನೆ ಮಾಡಿಲ್ಲವೆಂದು ದೂರಿದರು. ಕುರುಬೂರು ಸೊಸೈಟಿಯಲ್ಲಿ ಅನೇಕ ಮೋಸ, ವಂಚನೆ, ದೋಷಗಳು, ತಪ್ಪುಗಳನ್ನು ಮುಚ್ಚಿಹಾಕಲು ಹಾಗೂ ಸಂಘದಲ್ಲಿ ನಡೆದಿರುವ ಲಕ್ಷಾಂತರ ರುಗಳ ಅವ್ಯವಹಾರವನ್ನು ಮುಚ್ಚಿಹಾಕಲು ಈ ಹಿಂದೆ ಇಲ್ಲಿ ಲೆಕ್ಕ ಪರಿಶೋಧಕರಾಗಿದ್ದ ಜೆಸಿ ವಾಸುದೇವರವರನ್ನೇ ಸಂಘದ ಆಡಳಿತಾಧಿಕಾರಿಯಾಗಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ವೆಂಕಟೇಶಮೂರ್ತಿರವರು ನೇಮಕ ಮಾಡಿಸಿಕೊಂಡಿದ್ದಾರೆ. ಇದು ಸಹ ಕಾನೂನು ಬಾಹಿರವಾಗಿದೆ. ಆದ್ದರಿಂದ ಇಲಾಖೆಯಿಂದ ಸಂಪೂರ್ಣ ತನಿಖೆಯನ್ನು ಮಾಡಬೇಕೆಂದು ಆಗ್ರಹಿಸಿದರು. ಎಎನ್ಎಂಎನ್ ನ್ಯೂಸ್ಗಾಗಿ ಟಿಪ್ಪು ನಗರದ ಇಮ್ರಾನ್ ಪಾಷಾ, ಚಿಂತಾಮಣಿ.
ಸಿ ಒದೇ ಕಾರ್ಯ ಕಾರ್ಯಭಾರ ಅಲ್ಲಿ ಸ್ವಂತದ್ದು ಓನ್ ಸೊಸೈಟಿ, ಓನ್ ಮನೆ ಇದ್ದಂಗೆ ಇದು. ಇದಕ್ಕೆ ಯಾರು ರೆಸ್ಪಾನ್ಸ್ ಇಲ್ಲ, ರೈತರು ತಾನೆ. ಇನ್ನೊಂದು ಸರ್, ಅಲ್ಲಿ ಇವಾಗ ಸಿದ್ದರಾಮಯ್ಯ ಇಷ್ಟು ಅಮೌಂಟ್ ಬಂದಿದೆ, ಇಷ್ಟು ಬೆನಿಫಿಷಿಯರ್ ನಾವು ಕೊಡಬೇಕು. ಅದು ಸೂಚನಾ ಪತ್ರದಲ್ಲಿ ಇದುವರೆಗೂ ಹಾಕಿಲ್ಲ. ಇಷ್ಟು ಡಿಸ್ಪೋಸಲ್ ಮಾಡಿದ್ದೀರಿ, ಇನ್ನಿಷ್ಟು ಬ್ಯಾಲೆನ್ಸ್ ಇದೆ, ಸೂಚನಾ ಪತ್ರ ಇದುವರೆಗೂ ಅಳವಡಿಸಿಲ್ಲ. ಶೇರ್ ಅಮೌಂಟ್ ಎಷ್ಟಿದೆ ಏನೊಂದು ಲೆಕ್ಕಪತ್ರಗಳಿಲ್ಲ, ನೋಟಿಸ್ ಬೋರ್ಡೇ ಇಲ್ಲ ಅಲ್ಲಿ.
ಸಿ ಒನವರು
ಹಾಂ, ಸಿ ಒ ಕಾರ್ಯನಿರ್ವಾಹಕ ಅಧಿಕಾರಿಗಳು.
ಚಿಕ್ಕಬಳ್ಳಾಪುರ.
ಅಲ್ಲ ಅಲ್ಲ, ನಮ್ಮ ಕುರುಬರು.
Society society.
ಹಿಂದೆ ಎಮ್ ಡಿ ಅಂತಿದ್ದು ಮ್ಯಾನೇಜಿಂಗ್ ಡೈರೆಕ್ಟರ್, ಅದು ಪೋಸ್ಟ್ ಬಲ್ಲ ಕಿತ್ತಾಕಿದ್ದು ಸಿ ಒ ಅಂತ ಮಾಡಿಕೊಂಡ್ರು ಅವರು, ಕಾರ್ಯನಿರ್ವಾಹಕ ಅಧಿಕಾರಿಗಳಂತ.
ಒಟ್ಟಾರೆ ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಿ.
ರಾಜಕೀಯ ಮಾಡ್ತಾಯಿದ್ದಾರೆ.
ರಾಜಕೀಯಕ್ಕಿಂತ ಹಣ.